ಹಾಯ್ ಫ್ರೆಂಡ್ಸ್ ನಮಸ್ತೆ ಬೆಂಗಳೂರಿಗೆ ಎರಡನೇ ವಿಮಾನ ನಿಲ್ದಾಣ ನಿರ್ಮಿಸಲು ಮುಂದಾಗಿರುವ ರಾಜ್ಯ ಸರ್ಕಾರ ಇನ್ನೂ ಕೂಡ ಜಾಗವನ್ನೇ ಫೈನಲ್ ಮಾಡಲು ಒದ್ದಾಡ್ತಾ ಇದೆ ಮಾಗಡಿ ಬಳಿ ಹೊಸ ವಿಮಾನ ನಿಲ್ದಾಣಕ್ಕೆ ಸ್ಥಳೀಯರು ಹಾಗೂ ರೈತರಿಂದ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ ಅತ್ತ ತಮಿಳುನಾಡು ಕರ್ನಾಟಕಕ್ಕೆ ಟ್ಯಾಕ್ಟರ್ ಕೊಡಲು ಮುಂದಾಗಿದ್ದು ಹೊಸೂರು ಬಳಿ ಹೊಸ ವಿಮಾನ ನಿಲ್ದಾಣ ನಿರ್ಮಿಸುವ ಕೆಲಸವನ್ನು ಚುರುಕುಗೊಳಿಸಿದೆ ಈಗಾಗಲೇ ಅಲ್ಲಿ ಸಮೀಕ್ಷೆಗೆ ಮುಂದಾಗಿದ್ದು ಸ್ಥಳ ಕೂಡ ಅಂತಿಮಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ ತಮಿಳುನಾಡು ಸರ್ಕಾರ ಹೊಸೂರು ವಿಮಾನ ನಿಲ್ದಾಣ ಯೋಜನೆಗಾಗಿ ಅಡಚಣೆ ನೀತಿ ಮೇಲ್ಮೈ ಸಮೀಕ್ಷೆಯನ್ನು ಶೀಘ್ರದಲ್ಲೇ ನಡೆಸಲಿದ್ದು ಸ್ಥಳ ಅಂತಿಮಗೊಳ್ಳುವ ಸಾಧ್ಯತೆ ಇದೆ ಹೊಸೂರಿನಲ್ಲಿ ಗ್ರೀನ್ಫೀಲ್ಡ್ ವಿಮಾನ ನಿಲ್ದಾಣವನ್ನು ಸ್ಥಾಪಿಸುವ ಯೋಜನೆ ತ್ವರಿತ ಹೆಜ್ಜೆ ಇಡ್ತಾ ಇದೆ ಈ ಮೂಲಕ ಎರಡನೇ ಏರ್ಪೋರ್ಟ್ ನಿರ್ಮಾಣಕ್ಕೆ ಮುಂದಾಗಿರುವ ಕರ್ನಾಟಕಕ್ಕೆ ತಮಿಳುನಾಡು ಸೆಡ್ಡು ಪಡೆಯಲು ಮುಂದಾಗಿದೆ ಮೈಸೂರಿನಲ್ಲಿ ಪ್ರಮುಖ ಹಂತದಲ್ಲಿ ವಾಯು ಪ್ರದೇಶ ಮತ್ತು ಕಾರ್ಯಾಚರಣೆಯ ಕಾರ್ಯ ಸಾಧ್ಯತೆಯನ್ನು ನಿರ್ಣಯಿಸಲು ಅಡಚಣೆ ಮಿತಿ ಮೇಲ್ಮೈ ಸಮೀಕ್ಷೆ ನಡೆಯಲಿದೆ ಈ ನಿರ್ಣಾಯಕ ತಾಂತ್ರಿಕ ಸಮೀಕ್ಷೆಯನ್ನು ಕೈಗೊಳ್ಳಲು ಸಲಹೆಗಾರರನ್ನ ನೇಮಿಸುವ ಅಂತಿಮ ಹಂತಕ್ಕೆ ತಮಿಳುನಾಡು ಸರ್ಕಾರ ತಲುಪಿದೆ ಈ ಪ್ರಸ್ತಾವಿತ ವಿಮಾನ ನಿಲ್ದಾಣವು ಪ್ರಾದೇಶಿಕ ವಾಯು ಸಂಪರ್ಕವನ್ನು ಹೆಚ್ಚಿಸಲು ಮತ್ತು ಪ್ರದೇಶದಲ್ಲಿ ತ್ವರಿತ ಕೈಗಾರಿಕಾ ಮತ್ತು ಆರ್ಥಿಕ ಬೆಳವಣಿಗೆಯನ್ನು ಬೆಂಬಲಿಸಲು ತಮಿಳುನಾಡಿನ ಕಾರ್ಯತಂತ್ರದ ಪ್ರಮುಖ

ಪ್ರದೇಶವನ್ನು ನಿರ್ಣಯಿಸಲು ಒಎಲ್ಎಲ್ಎಸ್ ಸಮೀಕ್ಷೆ ನಡೆಸಲಿದೆ ಈ ಪ್ರದೇಶವು ರಕ್ಷಣಾ ಸಚಿವಾಲಯದ ಅಡಿಯಲ್ಲಿರೋದ್ರಿಂದ ಈ ಪ್ರಕ್ರಿಯೆಯು ಅತ್ಯಗತ್ಯ ಎಂದು ಹೇಳಲಾಗ್ತಾ ಇದೆ ಬೆಂಗಳೂರಿಗೆ ಸಮೀಪದಲ್ಲೇ ಇರುವ ಎರಡೂ ತಾಣಗಳು ಸೂಕ್ಷ್ಮ ವಾಯು ಪ್ರದೇಶದ ಬಳಿ ಇವೆ ವಾಣಿಜ್ಯ ಕಾರ್ಯಾಚರಣೆಗಳಿಗಾಗಿ ಹೊಸೂರಿನಲ್ಲಿ ವಾಯು ಪ್ರದೇಶದ ನಿರ್ಬಂಧಗಳನ್ನು ಸಡಿಲಗೊಳಿಸುವಂತೆ ತಮಿಳುನಾಡು ಸರ್ಕಾರ ಈಗಾಗಲೇ ರಕ್ಷಣಾ ಸಚಿವಾಲಯಕ್ಕೆ ಪತ್ರದ ಮೂಲಕ ಮನವಿಯನ್ನು ಮಾಡಿದೆ ಈಗ ಮುಂದಿನ ಹಂತಕ್ಕಾಗಿ ಅನುಮೋದನೆ ಪಡೆಯಲು ಮತ್ತಷ್ಟು ಸಮಯ ತೆಗೆದುಕೊಳ್ಳಬಹುದು ಎನ್ನಲಾಗ್ತಾ ಇದೆ ಮೊದಲಿಗೆ ಐದು ಸಂಭಾವ್ಯ ಸ್ಥಳಗಳನ್ನು ಸೂಚಿಸಿ ಎಐ ವರದಿ ನೀಡಿತ್ತು ಬಳಿಕ ಅಂತಿಮವಾಗಿ ಎರಡು ಶಾರ್ಟ್ ಲಿಸ್ಟ್ ಮಾಡಿ ಅದರ ಸಾಧಕ ಹಾಗೂ ಬಾಧಕಗಳನ್ನು ಪಟ್ಟಿ ಮಾಡಿದೆ ತಮಿಳುನಾಡು ಸರ್ಕಾರವು ತನ್ನ ಅಸ್ತಿತ್ವದಲ್ಲಿರುವ ಖಾಸಗಿ ಸೌಲಭ್ಯವನ್ನ ವಾಣಿಜ್ಯ ವಿಮಾನ ನಿಲ್ದಾಣವಾಗಿ ಸ್ಥಳಗಳಲ್ಲಿ ಒಂದು ಟಿ ಪಿಎನ್ ಆವರಣದ ಪಕ್ಕದಲ್ಲೇ ಇದೆ ಇದಕ್ಕೆ ರಕ್ಷಣಾ